ಸರ್ಕಾರದಿಂದ ವಾಲ್ಮೀಕಿ ಜಯಂತಿ ಆಚರಣೆ ಜಾರಿಗೆ ತಂದಿದ್ದಲ್ಲದೆ ಮೀಸಲಾತಿ ಹೆಚ್ಚಿಸಿ ಸಮುದಾಯಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿ ರಾಜಕೀಯ ಶಕ್ತಿ ತುಂಬುವ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಕಾರಣವಾಗಿರುವ bjp ಪಕ್ಷಕ್ಕೆ ನಮ್ಮ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಳನ್ನು ನೀಡಿ bjp ಅಭ್ಯರ್ಥಿ ಬಾಲರಾಜರನ್ನು ಗೆಲ್ಲಿಸಿ bjp ಹಾಗೂ modi ಕೈ ಬಲಪಡಿಸಿ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ bjp ಹಿರಿಯ ಮುಖಂಡ ಸಿ ಚಿಕ್ಕರಂಗನಾಯಕ ಹೇಳಿದರು. ನಂಜನಗೂಡು ತಾಲೂಕಿನ ಸಿಂಧುವಳ್ಳಿ ಗ್ರಾಮದ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ bjp ಎಸ್.ಟಿ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗೊಂದಲದಲ್ಲಿದ್ದ ಪರಿವಾರ ಹಾಗೂ ತಳವಾರ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಅಂದಿನ jds ಮತ್ತು bjpಯ ನಾಯಕರ ಶ್ರಮವೇ ಹೊರತು congress ನವರ ಕೊಡುಗೆ ಶೂನ್ಯ. 10 ವರ್ಷದ modi ಸರ್ಕಾರದಲ್ಲಿ ಒಬ್ಬ ಮಂತ್ರಿಯ ಮೇಲೆಯೂ ಸಣ್ಣ ಭ್ರಷ್ಟಾಚಾರದ ಆರೋಪಗಳಿಲ್ಲದೆ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ದಿದ್ದಾರೆ. congress ನ ಸುಳ್ಳು ಭರವಸೆಗಳಿಗೆ, ಸುಳ್ಳು ಗ್ಯಾರಂಟಿಗಳಿಗೆ ಮರುಳಾಗಬೇಡಿ. ಪ್ರಧಾನಿ modi ನೇತೃತ್ವದ bjp ಸರ್ಕಾರ ಈ ಭಾಗದ ಪ್ರಮುಖ ಸಮಸ್ಯೆಯಾಗಿದ್ದ ತಳವಾರ ಪರಿಹಾರ ಸಮಸ್ಯೆಯನ್ನು ಬಗೆಹರಿಸಿದೆ. ಅಲ್ಲದೆ 3%ರಷ್ಟಿದ್ದ ಮೀಸಲಾತಿಯನ್ನು 7%ಕ್ಕೆ ಹೆಚ್ಚಳ ಮಾಡಿ ನಾಯಕ ಸಮುದಾಯಕ್ಕೆ ನೆರವು ನೀಡಿದೆ ಎಂದರು.
ಇವತ್ತು ನರೇಂದ್ರ modi ಮತ್ತು bjp ಸರ್ಕಾರ ಇವೆರಡೂ ಏನು ಮಾಡಿದೆ ಅಂತ ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಇವತ್ತು ಇಷ್ಟೊತ್ತಿನ ಹೇಳಿದ್ರು ನಮ್ಮ ಅದೆಲ್ಲನೂ ಸಂಕ್ಷಿಪ್ತವಾಗಿ ಹೇಳಕ್ಕಾಗಲ್ಲ, ಅದೆಲ್ಲನೂ ಹೇಳಿದ್ದಾರೆ. ವಾಲ್ಮೀಕಿ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಕೊಟ್ಟರು, ಆವಾಗ ನಾವೆಲ್ಲರೂ ಸಂಘಟನೆ ಆದ್ರು ಅಂತ. ಅದ್ರ ಜೊತೆಗೆ ಪ್ರತಿಯೊಂದು ತಾಲೂಕು ಕೂಡ ಸಮುದಾಯದ ಮಕ್ಕಳು ತಾಲೂಕು 1 ಕೋಟಿ 25 ಲಕ್ಷ, ಕೇಂದ್ರ ಸ್ಥಾನದಲ್ಲಿ 5 ಲಕ್ಷ ರೂಪಾಯಿ ಕೊಟ್ಟಂತ ಏನಾದ್ರು ಸರ್ಕಾರ ಇರೋದು bjp ಸರ್ಕಾರ. ಅದಲ್ಲದೆ ಈ ಭಾಗದಲ್ಲಿ ಇವತ್ತು jds ಮತ್ತು ಜನತಾದಳ ಎರಡೂ ಕೂಡ ಇವತ್ತು ಹೊಂದಾಣಿಕೆ ಆಗಿದೆ ಸ್ನೇಹಿತರೆ. ಇವತ್ತು ಎರಡೂ ಪಕ್ಷಗಳೇ ನಮ್ಮ ನಮ್ಮ ಜನಾಂಗಕ್ಕೆ ಒಳ್ಳೇದು ಮಾಡೋದು. ಇವತ್ತು ಎಸ್ಟಿಗೆ ಸೇರ್ಬೇಕಾದ್ರೆ ಅವತ್ತು ಏನು ಪ್ರಧಾನಮಂತ್ರಿ ಚಂದ್ರಶೇಖರ್ ಅವರಿದ್ರು, ಅವರ ನೇತೃತ್ವದ jds ಸಮ್ಮಿಶ್ರ ಸರ್ಕಾರದಲ್ಲಿ ದೇವೇಗೌಡರ ಹೋರಾಟದ ಫಲವಾಗಿ ತದನಂತರ ಪರಿವಾರ ತಳವಾರ ಬಹಳ ನರಕಯಾತನೆ ಆಗಿತ್ತು. ಒಂದೇ ಕುಟುಂಬದಲ್ಲಿ ಒಬ್ಬ ಹೆಸರು ಪರಿವಾರ ಅಂತ ಬೇರೆ ಹೆಸರು ಅಣ್ಣ, ಅವರ ನಾಯಕ ಅಂತಿತ್ತು. ಇದನ್ನ ಹೋರಾಟ ಮಾಡಿದವರು ಸನ್ಮಾನ್ಯ ಜಯಕುಮಾರ್ ಅವರು ಮತ್ತು ಚಿಕ್ಕಮಾಧವರು ಹೋರಾಟ ಮಾಡಿದ್ರು. ಅವತ್ತಿನ ಸದಸ್ಯರನ್ನು ಮಂತ್ರಿ ಮಾಡಿದವರು ಶ್ರೀರಾಮುಲು ಅವರು, ಅಪ್ಪಣ್ಣವರು, ಸಿದ್ದರಾಜ್ ಅವರು, ಇತರ ಮುಖಂಡರುಗಳು ಸೇರಿಸಿ ಅದನ್ನು ಇವತ್ತು ನರೇಂದ್ರ modi ನೇತೃತ್ವದ ಸರ್ಕಾರದಲ್ಲಿ ಎಸ್ಟಿಗೆ ಸೇರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಸ್ನೇಹಿತರೆ. ಇವತ್ತು ಮೀಸಲಾತಿ ಹೆಚ್ಚಳ ಎಲ್ಲನೂ ಕೂಡ ಹೇಳಿದ್ದಾರೆ. ನಮಗೆ ನಾಯಕತ್ವದ ಗುಣಗಳನ್ನು ಬೆಳೆಸ್ಕೋಬೇಕು ನಾವು. ಅದನ್ನು ಈ ಭಾಗದಲ್ಲಿ ಪ್ರಪ್ರಥಮ ಮಾಡಿದ್ದು ನಮಗೆ ಸನ್ಮಾನ್ಯ ಟಿ.ಬಿ. ಜಯಕುಮಾರ್.
ಅಂತ ಮರಿಬಾರ್ದು ನಾವು. ಯಾಕಂದ್ರೆ ಇವತ್ತು ಕೇವಲ ಒಂದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಇದರಲ್ಲೂ ಕೂಡ ನಮಗೆ ಜನರಲ್ ಸೀಟ್ ಕೊಡಲ್ಲ. ಒಂದೇ ಒಂದು ST seat ಸಲುವಾಗಿ ನಮಗೆಲ್ಲ ಕಡೆ ಹೋಗ್ಬೇಕು. ಅಪ್ಪಳ್ಳಿ ST ಸೀಟಿಗೆ ಹೋಗ್ಬೇಕು, ಇದೇ ಜನ ನಾವು ST ಸೀಟ್ಗೆ ಹೋಗ್ಬೇಕು ಅಂದ್ರೆ ಅವತ್ತು ನಂಜನಗೂಡಿನಲ್ಲಿ ಜನರಲ್ ಕ್ಷೇತ್ರದಲ್ಲಿ 36,000 ಲೀಡ್ನಲ್ಲಿ ಗೆದ್ದು ಪ್ರಪ್ರಥಮ ಬಾರಿಗೆ ಉಸ್ತುವಾರಿ ಸಚಿವರಾಗಿ ಸಚಿವರಾಗಿ ಮಾಡಿದವರು ಜಯಕುಮಾರ್ ಅವರು. ಶಾಂತವಾಗಿ ಹೋರಾಟ ಮಾಡಿದವರು ನಮ್ಮ ಪದ್ಮನಾಭ ಅವರು. ಜೊತೆಗೆ ನೀವೆಲ್ಲರೂ ಇದನ್ನ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ನಮ್ಮ ದೇಶದ ಯಾವ ತರ ಕೆಲಸ ಮಾಡಿದ್ದಾರೆ ಅನ್ನೋದನ್ನ ತಿಳ್ಕೋಬೇಕಾದ್ರೆ ಸ್ನೇಹಿತರೆ, ಇವತ್ತು 5ನೇ ಸ್ಥಾನಕ್ಕೆ ಬರುವ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಮೋದಿ ಅವರು. ಯಾಕಂದ್ರೆ ನೆಕ್ಸ್ಟ್ ನಮ್ಮ ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಭಾರತದ ತಿರುಗುವಂತ ಕೆಲಸ ಮಾಡ್ತಾರೆ ನಮ್ಮ ನರೇಂದ್ರ ಮೋದಿ ಅವರು ಅಂತ ಮರಿಬಾರ್ದು ಸ್ನೇಹಿತರೆ. ಇವತ್ತು ನೀವು ನೋಡಿರ್ಬೋದು, ಕೇವಲ ಸುಳ್ಳು ಭರವಸೆಗಳು ದಿವಾಳಿ ಮಾಡಿದ congress ಸರ್ಕಾರ. ಕೇವಲ ಗ್ಯಾರಂಟಿ ಇವತ್ತು ನೋಡ್ಕೊಂಡು ಯಾವ ಗ್ಯಾರಂಟಿ? ಗ್ಯಾರಂಟಿ ಭರವಸೆ ನುಡಿದಂತ ಸರ್ಕಾರ ನಮ್ಮ ಮುಖ್ಯಮಂತ್ರಿ siddaramaiah ಅವರು ನುಡಿದಂತೆ ನಡೆದಿಲ್ಲ. 7,000 ರೂಪಾಯಿ ಪ್ರತಿ ಮಹಿಳೆಗೆ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿ ಕೊಟ್ಟರು? ಅಧಿಕಾರಕ್ಕೆ ಬಂದರೆ ಅವ್ರಿಗೆ ಯಜಮಾನಿಗೆ ಅಂತ ಹೇಳಿದ್ರು. ಯಜಮಾನಿಗೆ 7,000 ಅಂದ್ರೆ ಅತ್ತೆ ಕೊಟ್ಟು ಸೊಸೆಗಿಲ್ಲ. ಜಾತಿ ಜಾತಿ ಹಿಂಸೆಯಿಂದ ಬದುಕಿದ್ರು. ಈಗ ಮನೇಲೆ ಕೂಡ ಡಿಪೆಂಡ್ ಆಗಂಗ್ ಮಾಡ್ತು congress ಸರ್ಕಾರ ಸ್ನೇಹಿತರೆ. ಇನ್ನು ನಮ್ಮ ಯುವಕರು ಎಲ್ಲರೂ ಕೂಡ ಎಲ್ಲ ಆಶ್ವಾಸನೆ ಕೊಡ್ತಾರೆ ಅಂತ ಹೇಳ್ಬಿಟ್ರು, ಎಲ್ಲರೂ ಕೂಡ ಮೋಸ ಮಾಡಕ್ಕೆ ಸುಳ್ಳು ಹೇಳಿ. ಆದ್ರೆ ಅವ್ರು ಮಾಡಿದ್ದೇನು? ಅಧಿಕಾರಕ್ಕೆ ಬಂದ್ಮೇಲೆ 2022ಕ್ಕೆ ಮಾತ್ರ ನಾವು ಯುವ ನಿಧಿ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಬೇರೆ ಎಲ್ಲ ಹೋಗ್ಬಿಟ್ರು. ಇದು ಸುಳ್ಳು ಭರವಸೆ, ಸುಳ್ಳು ಗ್ಯಾರಂಟಿ, ಗ್ಯಾರಂಟಿ ಅಲ್ಲ. ಇನ್ನು ಉಚಿತ ಪಂಪ್ ಸೆಟ್ ಹೇಳಿದ್ರು, ಉಚಿತವಾಗಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಉಚಿತವಾಗಿ ಎಲ್ಲಿ ಕೊಟ್ಟರು ಅವರು? ಉಚಿತವಾಗಿ ಕರೆ ಕೊಟ್ಟರು, ಕರೆಂಟ್ ಬಿಲ್ ಏರಿಸಿದ್ರು. ನಮ್ಮ ರೈತ ಬಾಂಧವರು ಎಲ್ಲರೂ ಇದ್ದಾರೆ. 25,000 ರೂಪಾಯಿ TC ಸಿಗ್ತಿತ್ತು, ಇವತ್ತು ಎಷ್ಟು ಕೊಡಬೇಕು? 2 ಲಕ್ಷ ರೂಪಾಯಿ ಕೊಡಬೇಕು TC ತಗೋಬೇಕಾದ್ರೆ. 2 ಲಕ್ಷ ಒಂದು ನರಕ ಯಾತನೆ ಪಡ್ತಾರೆ. ಇಂಥ ಸರ್ಕಾರ ನಮ್ಮ bjp ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ.